Audio Jungle.
ಜೇವರ್ಗಿಯಲ್ಲಿ ಭಾರತೀಯ ಜನತಾ ಪಕ್ಷ ಮತ್ತು ಜೆಡಿಎಸ್ ಮಧ್ಯೆ ಮೈತ್ರಿ ವಿಷಯದ ಬಗ್ಗೆ ಇಲ್ಲಿ ಸವಿಸ್ತಾರವಾಗಿ ಹೇಳಬೇಕಂತ ಸಂದರ್ಭ ಇವತ್ತು ಒದಗಿ ಬಂದಿದೆ. ರಾಜ್ಯ ಮಟ್ಟದಲ್ಲಿ ಭಾರತೀಯ ಜನತಾ ಪಕ್ಷ ಮತ್ತು ಜೆಡಿಎಸ್ ಮೈತ್ರಿ ಇದ್ದರೂ ಯಾವ ಜೆಡಿಎಸ್ನ ಒಬ್ಬರೇ ಒಬ್ಬ ಅಧಿಕಾರಿ, ಇದು ಯಾರು ಮುಖ್ಯಮಂತ್ರಿ ಯಾರು ಕುಮಾರಸ್ವಾಮಿ ಅವರನ್ನು ನಮ್ಮ ಪಕ್ಷ ಅವರಿಗೆ ಕೇಂದ್ರ ಮಂತ್ರಿಯನ್ನಾಗಿ ಮಾಡಿದರೂ ಕೂಡ ಆ ಪಕ್ಷದಿಂದ ಭಾರತೀಯ ಜನತಾ ಪಕ್ಷ ಜೇವರ್ಗಿಯಲ್ಲಿ ಪೆಟ್ಟು ಇದೆ.
ಏ ಬಸ್ಸು.
ಕಾರಣ ಇಷ್ಟೇ, ವೈಯಕ್ತಿಕವಾಗಿ ಈ ಜೇವರ್ಗಿಯ ಯಾವ ದೊಡ್ಡಪ್ಪಗೌಡ ಪಾಟೀಲ್ ನರಬೋಳ ಅಂತಕ್ಕಂಥ ಮಾಜಿ ಶಾಸಕರು ವ್ಯಕ್ತಿಗತವಾಗಿ ತಮ್ಮ ಪ್ರಾಬಲ್ಯವನ್ನು ಹೆಚ್ಚಿಸ್ಕೊಳ್ಬೇಕು, ಎದುರಾಳಿಯಾದಂಥ ಶಿವರಾಜ್ ಪಾಟೀಲ್ರನ್ನು ರಾಜಕೀಯವಾಗಿ ಮುಗಿಸ್ಬೇಕು ಅಂತಕ್ಕಂಥ ಒಂದೇ ಒಂದು ಕಾರಣದಿಂದಾಗಿ ಈ ಎಲ್ಲ ನಾಟಕಗಳು ನಡೆದವಂತ ಇಡೀ ತಾಲೂಕ ಜನಜನಿತವಾದಂಥ ಮಾತಿದು. ಇದಕ್ಕೆ ಉದಾಹರಣೆಯಾಗಿ ನಾನು ಹೇಳ್ತಾ ಇದ್ದೀನಿ, ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಜೊತೆ ಮೈತ್ರಿ ಇದ್ದರೂ ಕೂಡ ನಮ್ಮ ತಾಲೂಕಾ ಅಧ್ಯಕ್ಷರಾಗಲಿ, ಜಿಲ್ಲಾ ಅಧ್ಯಕ್ಷರಾಗಲಿ, ನಮ್ಮ ಯಾವ ಹಿಂದಿನ ಒಂದು ಚುನಾವಣೆಯಲ್ಲಿ ವಿಧಾನಸಭೆ ಸ್ಪರ್ಧಿಸಿದಂಥ ಶಿವರಾಜ್ ಪಾಟೀಲರು ಮುಕ್ತವಾಗಿ ದೊಡ್ಡಪ್ಪಗೌಡರನ್ನ ಲೋಕಸಭಾ ಚುನಾವಣೆಯಲ್ಲಿ ಆಹ್ವಾನಿಸಿ ಅವ್ರನ್ನ ವೇದಿಕೆ ಮೇಲೆ ಕರೆದು ಅವ್ರನ್ನ ಮಾನ ಸನ್ಮಾನವನ್ನು ನೋಡಿದರೂ ಕೂಡ ಅದೇ ಒಂದು ವಾರದಲ್ಲಿ ಕುಮಾರಸ್ವಾಮಿ ಅವರು ಬಂದಂಥ ಸಂದರ್ಭದೊಳಗೆ ನಮ್ಮದೇ ಅಂಥ ವ್ಯಕ್ತಿಯನ್ನು ಯಾವ ಅಭ್ಯರ್ಥಿಯಾದಂಥ ಶಿವರಾಜ್ ಪಾಟೀಲರಿಗೆ ಅವಮಾನ ಮಾಡಿದ್ರು. ಅಂದರೆ ಇದರ ಅರ್ಥ ಇಷ್ಟೇ, ನನ್ನ ಎದುರುಗಡೆ ತಾಲೂಕಿನಲ್ಲಿ ಶಿವರಾಜ್ ಪಾಟೀಲ್ ಶೂನ್ಯ ಆಗಬೇಕು ಅಂತಕ್ಕಂಥ ಒಂದು ದೃಷ್ಟಿಯಿಂದ ನಮ್ಮ ಪಕ್ಷವನ್ನು ತುಳಿಯುವಂಥ ಪ್ರಯತ್ನ ನಡೆದಿದೆ. ಇನ್ನು ದೊಡ್ಡಪ್ಪಗೌಡರ ಬಗ್ಗೆ ಚರಿತ್ರೆ ಹೇಳಬೇಕಾಗಿತ್ತಂದ್ರೆ ನಮಗೇನು ಹೊಸದಲ್ಲ. ನಾವು ಕೇವಲ 14 ಜನ ಇದ್ದಾಗ ಭಾರತೀಯ ಜನತಾ ಪಕ್ಷ ಕಟ್ಟದಂಥ ಒಬ್ಬ ಕಾರ್ಯಕರ್ತ ನಾನು. ನನ್ನ ವೈಯಕ್ತಿಕ ಉದ್ದೇಶ ಹೇಳ್ತೀನಿ ನಾನು. ಯಾವಾಗ ಇವರು ಜೆಡಿಎಸ್ KCP ಇಂಥವೆಲ್ಲ ಪಕ್ಷಗಳನ್ನು ಸುತ್ತಾಡಿ ಭಾರತೀಯ ಜನತಾ ಪಕ್ಷ ಬಂದರು, ಸ್ವಯಂ ತಮ್ಮ ಅಧಿಕಾರದಷ್ಟೇ ನೋಡಿದ್ರು ವಿನ ಯಾವ ಕಾರ್ಯಕರ್ತರ ಬಗ್ಗೆ ನೋಡಲಿಲ್ಲ, ಮೇಲೆ ಬರ್ತಕ್ಕಂಥ ಯಾವ ಚುನಾವಣೆ ಬಗ್ಗೆನೂ ಅವ್ರು ಗಂಭೀರವಾಗಿ ಪರಿಗಣನೆ ಮಾಡಲಿಲ್ಲ. ಅಲ್ಲಿ ಲಾಭದಾಯಕವಂಥ ಕೆಲಸನೇ ತಾವು ಮಾಡಿದ್ರು. ಉದಾಹರಣೆಗೆ MLC ಚುನಾವಣೆ ಒಳಗೆ ಬಿರಾದರ್ ಅವರು ನಿಂತಾಗ ಅವಾಗೂ ಕೂಡ ಕಾಂಗ್ರೆಸ್ ಜೊತೆ ಕೈ ಜೋಡಿಸಿದ್ದು ಕಾರ್ಯಕರ್ತರಿಗೆ ಗೊತ್ತದ. ಉದಾಹರಣೆಗೆ ನಾನು ಹೇಳ್ತೀನಿ, ಆ ಪಂಚಾಯತಿ ಅಧ್ಯಕ್ಷನಾಗಿದ್ದೆ ನಾನು. ನನ್ನ ಜೊತೆ ಇರ್ತಕ್ಕಂಥ 8 ಜನ ಕಾಂಗ್ರೆಸ್ ಕಾರ್ಯಕರ್ತರನ್ನು, ಕಾಂಗ್ರೆಸ್ ಪಂಚಾಯತ್ ಸದಸ್ಯರನ್ನು ನನ್ನ ಆಫೀಸಿಗೆ ಕರ್ಕೊಂಡು ಬಂದು ರಾತ್ರಿ ಹೊತ್ತಿನಲ್ಲಿ ತೋರಿಸಿದೆ ನಾನು. ಇವ್ರು ನಿಮ್ಮ ಪಕ್ಷಕ್ಕೆ ಬರ್ತಾರೆ, MLC vote ಹಾಕ್ತಾರೆ, ಇವ್ರನ್ನ ನಾವು ಮುಂದುವರ್ಸ್ಕೊಂಡು ತೊಗೊಂಡು ನಮ್ಮ ಜೊತೆ ಇರ್ತೀವಿ ಅಂತ ಒಂದು ಮಾತನ್ನು ಹೇಳಂದ್ರೆ ಹೇಳಲ್ಲ ಅಂದ್ರೆ ಅವ್ರು. ಅದರ ಅರ್ಥ ಏನು, ಭಾಳ ಅವ್ರು ಎಲ್ಲಾರು ಅಲ್ಲೇ ಹೋಗಿ ಓಟ್ ಹಾಕಲಿ. ಇಂಥವು ನಾವು ನೋಡ್ಕೊತ ಬಂದಿದ್ವಿ. ಮುಂದೆ ಅವೆಲ್ಲ ಪಾಪದ ಕೊಡ ತುಂಬದಾಗ ಇವ್ರಿಗೆ ಪಕ್ಷ ಹುಚ್ಚ ಹೊರಗಾಕ್ತು. ಪಕ್ಷದ ಸಿಂಬಾಲ್ ಅಂತಕ್ಕಂಥದ್ದು ಶಿವರಾಜ್ ಪಾಟೀಲ್ರ ಕೈವಶವಾಯಿತು. ಅದೇ ಒಂದು ಕಾರಣಕ್ಕಾಗಿ ಇಲ್ಲಿ ಶಿವರಾಜ್ ಪಾಟೀಲ್ ಜೇವರ್ಗಿ ಒಳಗೆ ಶೂನ್ಯ ಆಗಬೇಕು ಅಂತಕ್ಕಂಥ ಕಾರಣಕ್ಕೆ ಈ MP ಚುನಾವಣೆಗಳು ಖರ್ಗೆ ಅವರ ಜೊತೆ ಹೊಂದಾಣಿಕೆಯಾಗಿದ್ದು ಇಡೀ ತಾಲೂಕಿನ ಜನ ಮಾತಾಡ್ತದೆ. ಎಷ್ಟು ಡೀಲ್ ಆದರೂ ಏನೆಲ್ಲ ಅವೆಲ್ಲ ನಾನು ಹೇಳಂಗಿಲ್ಲ, ಜನನೇ ಮಾತಾಡ್ತದೆ. ಇವತ್ತು ಒಟ್ಟಾರೆ ಏನಿಲ್ಲ, ಕೋತಿ ತಾನು ಬೆಣ್ಣೆಯನ್ನು ತಿಂದು ಬೆಕ್ಕಿನ ಬಾಯಿಗೆ ಒರೆಸುವಂಥ ಪ್ರಯತ್ನ ದೊಡ್ಡಪ್ಪಗೌಡರದ್ದು ನಡೆದದ. ಇದು ತಾಲೂಕು ಜನರಿಗೆ ಗೊತ್ತದ, ಯಾರು ನೋಡ ಎಲ್ಲರಿಗೂ ತಿಳಿತದೆ. ಇವತ್ತಿನ ದಿವಸ ಮೀಡಿಯಾ ಭಾಳ ಫಾಸ್ಟ್ ಅದಾವ. ಇವತ್ತು ಮೊನ್ನಿನ ಚುನಾವಣೆ ನೋಡ್ರಿ, ಅಕ್ರಮವಾಗಿ ಖರ್ಗೆ ಅವರು ಯಾವ ದೊಡ್ಡಪ್ಪಗೌಡರು ಋಣ ತೀರಿಸಲಿಕ್ಕಾಗಿ, ಯಾಕಂತಂದು ತಮ್ಮ ಮಾವ ಸಂಸದ ಎಲೆಕ್ಷನ್ದೊಳಗೆ ಅವರು ಅವ್ರಿಗೆ ಹೆಲ್ಪ್ ಮಾಡಿದ್ರು ಅನ್ನೋ ಉದ್ದೇಶಕ್ಕೆ ಇಡೀ ಸರ್ಕಾರವನ್ನು ದುರ್ಬಳಕೆ ಮಾಡಿಕೊಂಡು ಒಬ್ಬ ಅಡಿಷನಲ್ SP ಮುಖಾಂತರ ಮುಂದಿಟ್ಕೊಂಡು ಬಂದು ಎರಡು ಕ್ಯಾಂಡಿಡೇಟನ್ನು ಅಪಹರಣ ಮಾಡ್ತಾರೆ. ಪೊಲೀಸರು ಗುಂಡಾಗಿರಿ ಪ್ರವೃತ್ತಿ ಮೇರ್ಲಿಕತ್ತಾರೆ. ಇವತ್ತು ನಮ್ಮ ರಾಜ್ಯ ಬಿಹಾರ ಆಗ್ತಾ ಇದೆ ಅಂತಕ್ಕಂಥದ್ದು ನಮಗೆ ಕಣ್ಣಿಗೆ ಕಾಣಾಗ್ತದೆ. ಇವತ್ತು ನಮ್ಮ ಜಿಲ್ಲೆಯೊಳಗೆ ನೋಡ್ರಿ ನೀವು, ಬೀದರ್ದೊಳಗೆ ಒಬ್ಬ ಕಾಂಟ್ರಾಕ್ಟರ್ ಕೊಲೆ ಆದ. ಇವತ್ತು ಇಲ್ಲಿ ಅಪಹರಣಗಳಾಗ್ತಾ ಇದಾವೆ. ಒಬ್ಬ ಚುನಾವಣೆ ನಡೆಯುವಂಥ ಸಂದರ್ಭದೊಳಗೆ ಎಲ್ಲ ಜನರ ಎದುರಿಗೆ ಮಧ್ಯದೊಳಗೆ ಒಂದು ಕಡೆ ಗೊಂದಲವನ್ನು ಸೃಷ್ಟಿಸಿ ಜಗಳ ಹಚ್ಚಿ ಅವ್ರು ಗುದ್ದಾಡ್ದಂಗೆ ಆಗಿರ್ಬೇಕು, ಈ ಕಡೆ ಪೊಲೀಸರು ಅಪಹರಣ ಮಾಡಬೇಕು, ಆ ಮತದಾನ ಹಕ್ಕನ್ನೇ ಕಿತ್ಕೊಳ್ಬೇಕಂತ ಪ್ರಯತ್ನ ಮಾಡ್ತಾರಂದ್ರೆ ಸರ್ಕಾರದ ಮತ್ತು ಅಧಿಕಾರದ ದುರ್ಬಳಕೆ ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತದ. ಅಲ್ಲಿನ ಜನನೇ ಮಾತಾಡ್ತಿದ್ರು, ಕೆಲವು ವಿಡಿಯೋಗಳು ಹರಿದಾಡ್ದು ನಾನು ನೋಡಿದೆ. ನಾನು ಏನು ಗುಂಡಾಗಿರಿಯಪ್ಪ ಇವ್ರದ್ದು, ನರಬಳಿ ಅವ್ರದ್ದು ಭಾಳ ಗುಂಡಾಗಿರಿ ನಡೀತು ಅಂದರು. ಅದಕ್ಕೆ ನಾನು ಹೇಳ್ತೀನಿ, ಹಿಂದೆ 40 ವರ್ಷ ಧರ್ಮಸಿಂಗ್ ಆರಿಸಿ ಬಂದಿದ್ದು ಒಂದೇ ಒಂದು ಕಾರಣಕ್ಕೆ, ಬೇರೆ ಯಾರಾದರೂ ಬಂದರೆ ಗುಂಡಾಗಿರಿ ಮಾಡ್ತಾರಕ್ಕಂತಕ್ಕಂಥ ಪ್ರವೃತ್ತಿಗೆ. ಇವತ್ತು ಮುಂದಾದರೂ ಅವ್ರಿಗೆ ಯಾಕೆ ಬರಾಕತ್ತಾರಂದ್ರೆ ಇಂಥ ಹೊಲಸು ಗುಣಗಳನ್ನು ನಾವು ತೋರಿಸೋದ್ರಿಂದ. ಅದಕ್ಕೆ ನಾನು ಹೇಳ್ತೀನಿ, ನಮ್ಮ ಒಂದು ಪಕ್ಷ ನಾವು ಬೆಳೆಸ್ಕೊಂಡು ಒಳ್ಳೆಯ ಒಂದು ಸನ್ಮಾರ್ಗದೊಳಗೆ ಹೋಗಿ ನಾವು ಜನರಿಗೆ ಅಧಿಕಾರ ಕೊಡಬೇಕು, ನಾವು ಬೆಳಿಬೇಕಂತಕ್ಕಂಥ ಮನೋಭಾವ ಶಿವರಾಜ್ ಪಾಟೀಲ್ ಬಳಿ ಇರ್ತಕ್ಕಂಥ ಸೌಮ್ಯತೆ ಅದನ್ನು ಜನರಿಗೆ ಅವ್ರಿಗೆ ಎದ್ದು ಕಾಣಾಗ್ತದ. ಅದಕ್ಕೆ ಅದನ್ನು ಮೂಡಿಸುವಂಥ ಪ್ರಯತ್ನ ಮಾಡತ್ತೆ.
ಸರ್, ಕೊನೆಯದು ಏನು ಹೇಳಕ್ಕೆ ಬಯಸ್ತೀರಿ ಸರ್ ಅವ್ರಿಗೆ? ಕೊನೆಯದಾಗಿ ಏನಾದ್ರು ಏನು ಹೇಳಕ್ಕೆ ಬಯಸ್ತೀರಿ ಸರ್?
ಕೊನೆಯದಾಗಿ ಹೇಳಕ್ಕೆ ಏನೂ ಇಲ್ಲ.
ಹಾಂ,
ಇವತ್ತ ವರಿಷ್ಠಾಧಿಕಾರಿ ಏನು ದುರ್ಬಳಕೆ ಮಾಡಿಕೊಂಡು ನಮ್ಮ ಕ್ಯಾಂಡಿಡೇಟನ್ನು ಅಪಹರಣ ಮಾಡ್ಕೊಂಡಿದ್ರು, ಅವರಿಗೆ ಶಿಕ್ಷೆ ವಿಧಿಸಬೇಕು. ಸರ್ಕಾರ ಅವರಿಗೆ ಸೂಕ್ತ ಕ್ರಮ ಕೈಗೊಂಡು ಮೇಘಣ್ಣವ್ರ ಮೇಲೆ ಶಿಕ್ಷೆ ವಿಧಿಸಬೇಕು. ಮತ್ತು ಈ JDS ಏನು ಶಿವರಾಜ್ ಪಾಟೀಲ್ ಮೇಲೆ ಗೂಬೆಯನ್ನು ಕುಂದಿರಿಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ, ಅದನ್ನು ಕೈ ಬಿಡಬೇಕು. ವ್ರತ ಅನ್ಯತಾ ಇನ್ನೊಬ್ಬರ ತೇಜೋವಧೆ ಮಾಡೋದು ಇದು ಸರಿಯಲ್ಲ ಅಂತಕ್ಕಂಥ ಭಾವನೆ ನಾವು ಇಲ್ಲಿ ಸ್ಪಷ್ಟೀಕರಣ ಮಾಡ್ತಾ ಇದ್ದೇವೆ.
ತಮ್ಮ ಹೆಸರು ಸರ್?
ಪ್ರವೀಣ್ ಕುಮಾರ್ ಕುಂಟೋಜ್ ಮಠ.
ಆಯ್ತು ಸರ್, thank.